ನೀವು ಲೋಕಸಭೆಯಲ್ಲಿ ಮಾತಾಡ್ಬೋದಾಯ್ತಲ್ಲ. ನಿಮ್ ಎಲ್ಲ ಎಂಪಿಗಳು ಏನ್ ಮಾಡ್ತಾ ಇದಾರೆ ಅಲ್ಲಿ? ಏನ್ ಕಳೆ ಕಾಯ್ತಿಂತಾರೆ ಎಂಪಿಗಳೆಲ್ಲ?
27 ಜನ ಎಂಪಿಗಳು ನಿಮ್ಮವರೇ ಇದ್ದಾರೆ.
ಎಂಪಿಗಳು ಹೋಗಿ ಅಲ್ಲಿ ಮಾತಾಡ್ಬೋದಾಯ್ತಲ್ಲ.
ಬರೀ ಓಳು ಓಳು ಬಿಡ್ತಾರೆ.
ಏನ್ ಕಿರೋದು ಲೋಕಸಭೆ? ಏನ್ ಕಿರೋದಾಗಾರೆ ಲೋಕಸಭೆ ಏನ್ ಕಿರ್ಬೇಕು?
ಸಂಸದರು 27, ಬರೀ ಓಳು. ಕರ್ನಾಟಕಕ್ಕೆ ಗೋಳು.
ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದು, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೋದು.
ಅವರು 27 ಜನ ಎಂಪಿಗಳು
ಅದೇ ನೀವು ಚರ್ಚೆ ಮಾಡಿ
ಅಲ್ಲಿ ಚರ್ಚೆ ಮಾಡ್ಲಿಲ್ಲ, ಅವಕಾಶ ಕೊಟ್ಟಾಗೆ
ಹೋಗಿ ಮಾತಾಡಕ್ ಅವರಿಗೆ ಬಾಯಿಲ್ಲ.
ಇಲ್ಲ, ಕರ್ನಾಟಕದ ಎಂಪಿಗಳು ಚರ್ಚೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ ಇವರು.
ಕರ್ನಾಟಕಕ್ಕೆ ಅವರಿಂದಾನೇ ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯದ
ಲೋಕಸಭೆ
ಕರ್ನಾಟಕದ
ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಒಂದಿನ ನಡ್ಸಕ್ಕೂ ಬಿಡ್ಲಿಲ್ಲ.
ಲೋಕಸಭೆಯಲ್ಲಿ ಕರ್ನಾಟಕದ ಎಂಪಿಗಳು
ಲೋಕಸಭೆಯಲ್ಲಿ ಮಾತಾಡಕ್ಕೆ
ಕರ್ನಾಟಕದ
ಯಾರು ಕೂಡ
ಧೈರ್ಯ ಇಲ್ಲ.
ಸಂಸದರು
ಚರ್ಚೆ ಮಾಡಲಿಲ್ಲ ಅಂತ ಹೇಳುದು.
ಅದು ದಮ್ಮು ಹೇಳ್ತಾರಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ, ದಮ್ಮಿಲ್ಲ ಇವ್ರಿಗೆ.
ಮಾತಾಡಿದ್ದಿದ್ರೆ ನಾವ್ ಯಾಕೆ ಇಲ್ಲಿ ರೆಸಲ್ಯೂಷನ್ ಮಾಡ್ಬೇಕಾಗಿತ್ತು? ಅವರು ಬರೀ ಎಫೆಕ್ಟ್, ಬರೀ ಎಫೆಕ್ಟ್ಗಳು.
ಇಲ್ಲಿ ಬಂದ್ಬಿಟ್ಟು ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಬಾಯಿ ಮುಚ್ಕೊಂಡಿದ್ದಾರೆ, ಬಾಯಿ ಮುಚ್ಕೊಂಡಿದ್ದಾರೆ.
ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅವರಿಂದ. ಪಾರ್ಲಿಮೆಂಟ್ಗೆ ಕಳಿಸ್.
ನಮ್ಮ ಆಳ್ತ ಪಕ್ಷ ಮತ್ತು ಪ್ರತಿಪಕ್ಷ ಎಲ್ಲ ಹಿರಿಯ ಕಿರಿಯ ಸದಸ್ಯರ ನಾಯಕರಿಗೆ ಇವತ್ತು ಬಜೆಟ್ನ ಮೇಲೆ ಚರ್ಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡುವುದಿತ್ತು. ಈಗ ನಾವು BSc ಮೀಟಿಂಗಲ್ಲಿ ತೀರ್ಮಾನ ಮಾಡಿದ ರೀತಿಯಲ್ಲಿ ಇದನ್ನು ಈಗ ಉತ್ತರವನ್ನು ಮಾನ್ಯ ಮುಖ್ಯಮಂತ್ರಿಗಳು 26ನೇ ತಾರೀಕಿಗೆ ಬೆಳಿಗ್ಗೆ ಇವತ್ತು ಉತ್ತರ ಕೊಡಲಿಕ್ಕಿದ್ದಾರೆ. ಸೊ ನಾವು ಒಂದು ದಿವಸನ ಅಧಿವೇಶನ ಇವನು 23ಕ್ಕೆ ಇವತ್ತು ಕೊನೆಗೊಳ್ಳಬೇಕಿತ್ತ. ಈ ಒಂದು ದಿವಸ ಅಧಿವೇಶನವನ್ನು ನಾವು ಒಂದು ದಿವಸ 26 ತಾರೀಕಿಗೆ ನಾವು ಇದನ್ನು ತನಕ ಮುಂದುವರಿಸಿಕೊಂಡು ಹೋಗಿದ್ದೇವೆ. ಸೋಮವಾರ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉತ್ತರವನ್ನು ಕೊಡ್ತಾರೆ. ಅಲ್ಲಿ ನಿಮ್ಮ ನಾಯಕರ ಮಾತಾಡಿ, ಇದೆಲ್ಲ ಕೂಡ ಮತ್ತೆ ನಿಮ್ಮ ನಾಯಕರ ಅದನ್ನೇ ಇದೆಲ್ಲ BS ಅಲ್ಲಿ ಚರ್ಚೆ ಆಗಿದೆ.
ಬಾಯ್ಲಿ, ನಾವು ಧರಣಿಯಲ್ಲಿದ್ದೀರಿ, ಮಂಗಳವಾರ ಧರಣಿಯಲ್ಲಿದ್ದೀರಿ, ನೀವು ಓಟ್ ಹೆಂಗೆ ಹೋಗ್ತೀರಿ?
ಆಡಳಿತ ಪಕ್ಷ ಮತ್ತು ಮುಖಂಡರು ಚರ್ಚೆ ಮಾಡಿದ್ದಾರೆ. ಅವರದನ್ನು
ಹ್ಞೂ ಹೌದು, ಅಲ್ಲಿಂದ ಮೇಲೆಯಿಂದ
ಎಲ್ಲಿ
ಕಿವಿ ತೆಗಿಯಪ್ಪ ನೀನು. ನೀವು ಕೂಗೋದು ಇಲ್ಲ, ಹಂಗ ಹಾಕೊಂಡ್ರೆ ಕೂಗೋದು ಇಲ್ಲ, ಏನೂ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ನೀವು
ಒಂದು ನಿಮಿಷ ಆದ ಕಾಲ ಒಂದು ಸೆಕೆಂಡ್ ಮುಗಿಸ್ತಾನೆ. ಆದ ಕಾರಣ BSc ಮೇಲೆ ತೀರ್ಮಾನ ಆಗಿದೆ. ಸೊ ಇವತ್ತು ನಮ್ಮ ಬಿಸ್ನೆಸ್ಸನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು. ತಾವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಕೂಡ ಕೊಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಧ್ಯಕ್ಷರೇ, ನಿನ್ನೆ ಏಕಾಏಕಿ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಮನ್ನಣೆಯನ್ನ ಮಾಡಿದ್ದೀರಾ. ನಮ್ಮ BSc ಮೀಟಿಂಗಲ್ಲಿ ಇವತ್ತು BSc meeting ಕರೆದ್ರಿ ನೀವು. ಮೊನ್ನೆ ಮೊದಲು BSc meeting ಕರೆದಾಗ ನಾವು ಏನೇನು ಚರ್ಚೆ ಮಾಡಬೇಕು, ಏನೇನು ಬಿಲ್ಸು ಎಲ್ಲದ್ರ ಬಗ್ಗೆ ನೀವು ಮಾತಾಡಿದ್ದೀರಾ, ನಾವು ಒಪ್ಪಿಗೆ ಕೊಟ್ಟಿದ್ದೀರಿ.
ನಿಮಗೆ ಗೌರವ ಕೊಟ್ಟು, ಸದನಕ್ಕೆ ಗೌರವ ಕೊಟ್ಟು ನಾವೆಲ್ಲರೂ ಕೂಡ ಬಿಲ್ಲು ಪಾಸ್ ಮಾಡೋ ಸಂದರ್ಭದಲ್ಲಿ ಕೋಆಪರೇಟ್ ಮಾಡಿದಿರಿ. ಕೆಲವು ಜನಗಳಿಗೆ ಒಳ್ಳೇದಾಗುವಂಥ ಬಿಲ್ಲುಗಳೇನಿದೆ ಅದ್ರ ಬಗ್ಗೆ ನಾವು ಸಹಕಾರನೂ ಮಾಡಿದಿರಿ, ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀರಿ ನಮ್ಮೆಲ್ಲ. ಆದರೆ ಏಕಾಏಕಿ ನಿನ್ನೆ ಲಾ ಮಿನಿಸ್ಟ್ರು ನಮ್ಮ ಅಜೆಂಡಾದಲ್ಲಿ ಬರಲಿಲ್ಲ, ನಮಗೇನು ಗೊತ್ತೇ ಇಲ್ಲ, BSc ಮೀಟಿಂಗಲ್ಲೂ ಚರ್ಚೆ ಆಗಿಲ್ಲ, ಏಕಾಏಕಿ ಅದನ್ನ ಓದಿದ್ರೆ ಏನು ಅರ್ಥ ಅವ್ರಿಗೆ? ಕದ್ದು ಮುಚ್ಚಿ ಏನಿದೆ ವ್ಯಾಪಾರ ಇದರಲ್ಲಿ? ಕದ್ದು ಮುಚ್ಚಿ ಮಾಡೋದು ಏನಿದೆ? ಇದು ಸದನ ನಿಮ್ಗೂ ಬೆಂಬಲ ಇದೆ, ಬೇಕಾದಷ್ಟು ಬೆಂಬಲ ಇದೆ, ನೀವು ಅದನ್ನ ಅಜೆಂಡಾದಲ್ಲಿ ಹಾಕ್ಬೋದಾಯ್ತು. BSc ಮೀಟಿಂಗಲ್ಲಿ ಚರ್ಚೆ ಮಾಡಿ ಹಾಕಿದ್ರೆ ಅದಕ್ಕೆ ಇತ್ತು, ನಾವು ವಿರೋಧ ಮಾಡೋದಿದ್ರೆ ನಾವು ಮಾತಾಡ್ತಾ ಇದ್ರಿ. ಅದು ಏಕಾಏಕಿ ಈ ಥರ ತರದ್ರಿಂದ ಒಂದು ರೀತಿ ಇಡೀ ಸದನಕ್ಕೆ ಒಂಥರ ಅಗೌರವ. ನಮ್ಮ ಪ್ರೊಸೀಜರ್ಸ್ ಏನಿದೆ ನಮ್ದು ವಿಧಾನಸಭೆ ಏನು ನೀತಿ ನಿಯಮಾವಳಿಗಳಿದೆ, ಇದನ್ನೆಲ್ಲ ಒಂಥರ ಗಾಳಿಗೆ ತೂರಿ ಮಾಡಿರುವಂಥದ್ದು, ಅದನ್ನು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾಡುವಂಥದ್ದು, ಇದೆಲ್ಲ ಎಷ್ಟು ಸರಿ ಇದೆ ಇದು? ಅವ್ರಿಗೇನಾನ ಮಾತಾಡಬೇಕು ಅಂದ್ರೆ ಕೇಂದ್ರ ಸರ್ಕಾರ ಆಚೆ ಕಡೆ ಬೇಕಾದಷ್ಟು ಬಯಲಿದೆ, ಸಂತೆ ಬೀದಿಗಳಿದೆ, ಸಂತೆ ಸಂತೆಯಲ್ಲಿ ಹೇಗೆ ಬೇಕಾದ್ರೂ ಮಾತಾಡ್ಬೋದು ಹೋಗಿ. ಇದು ಅಧಿವೇಶನ, ಇದು ಅಧಿವೇಶನದಲ್ಲಿ ಅದಕ್ಕೆ ಆದಂಥ ಒಂದು ಗದತೆ ಗಾಂಭೀರ್ಯ ಎಲ್ಲ ಇಟ್ಕೊಂಡು ನಾವು ಮಾತಾಡ್ಬೇಕು. ನಾವು ಆಚೆ ನಾವು ಏನೋ ಮಾತಾಡ್ತಾರಲ್ಲ, ಕೈ ಕಾಲು ಅವೆಲ್ಲ, ಅಲ್ಲಿ ಇಲ್ಲೆಲ್ಲ ಮಾತಾಡೋಕ್ಕಾಗುತ್ತಾ? ಹಂಗೆಲ್ಲ ಮಾತಾಡೋಕ್ಕಾಗಲ್ಲ. ಇಲ್ಲಿ ಏನು ಮಾತಾಡ್ಬೋದು ಅಷ್ಟನ್ನು ಮಾತಾಡ್ತಾವೆ. ದಯವಿಟ್ಟು ಅದನ್ನ ಆ ಮಣ್ಣನೆ ಮಾಡಿರೋದನ್ನ ದಯವಿಟ್ಟು ವಾಪಸ್ ತೆಗಳಿ. ನಿಮ್ಮ ಪ್ರೊಸೀಜರ್ ಏನಿದೆ BSc ಮೀಟಿಂಗಲ್ಲಿ ತನ್ನಿ, ಅಜೆಂಡಾದಲ್ಲೇ ತನ್ನಿ, ನೀವು ಮಾತಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಕಾನೂನು ಪ್ರಕಾರ ಮಾಡಿ, ಸಂವಿಧಾನದ ಪ್ರಕಾರ ಮಾಡಿ, ನಿಯಮಾವಳಿ ಪ್ರಕಾರ ಮಾಡಿ, ಇಷ್ಟು ನಮ್ದು.
ಕಾನೂನುಗಳ ನಿರಸನ ಮಾಡೋದ್ರಲ್ಲ, ಹಾಗೆ ನಿರ್ಣಯವನ್ನು ನಿರಸನ ಮಾಡಿ.
ಅಧ್ಯಕ್ಷರೇ, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ನಿನ್ನೆ ನಾವು ಮಂಡನೆ ಮಾಡಿರ್ತಕ್ಕಂಥ ಆ ನಿರ್ಣಯ ಹಾಗೂ ಅದನ್ನು ಈ ಸದನ ಒಪ್ಪಿದ್ರ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತ ಮಾಡಿ ಕೆಲವು ಮಾತುಗಳನ್ನು ಹೇಳಿದರು. ಅತ್ಯಂತ ದುರ್ದೈವ ಅಂದರೆ ಎರಡು ಭಾಗ ಇದರೊಳಗೆ, ಒಂದು ಆ ನಿರ್ಣಯ ಏನು ಅನ್ನೋದ್ರ ಬಗ್ಗೆ, ಇನ್ನೊಂದು ಪ್ರೊಸೀಜರ್ ಬಗ್ಗೆ. ಪ್ರೊಸೀಜರ್ ಬಗ್ಗೆ ಬರ್ತೇನೆ ನಾನು. ನಿರ್ಣಯ ತಾವು ನೋಡಿರ್ಬೇಕು, ಕರ್ನಾಟಕದ ಹಿತರಕ್ಷಣೆ ಮಾಡ್ತಕ್ಕಂಥ ಅಂಶಗಳನ್ನು ಮಾತ್ರ ಅದರಲ್ಲಿ ಕಾಣಿಸಿದ್ದೇವೆ. ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅಸಮಾಧಾನ ವ್ಯಕ್ತ ಮಾಡಿದ್ದೇವೆ. ಅಂಕಿ ಅಂಶಗಳನ್ನು ನಾವು ಸ್ಪಷ್ಟವಾಗಿ ಅದರಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೇವೆ. ಯಾವುದೂ ಮುಚ್ಚುಮರೆ ಇಲ್ಲ. ಆಮೇಲೆ ಈ ಸದನದಲ್ಲಿ ಏಕಾಏಕಿ ಮುಚ್ಚುಮರೆ ತರುವಂಥದ್ದೇನಿಲ್ಲ. ಇಲ್ಲಿ ನಾವು ಮಂಡನೆ ಮಾಡಿದ್ದೇವೆ. ಇಷ್ಟು ಜನ ಶಾಸಕರು ಅದನ್ನು ಬೆಂಬಲಿಸಿದ್ದಾರೆ. ಇದು ಕರ್ನಾಟಕದ ಒಕ್ಕೊರಲಿನ ಧ್ವನಿ ಇದು. 7 ಕೋಟಿ ಜನರ ಮನಸ್ಸಿದು. ಈ ಮನಸ್ಸನ್ನ ಅವಮಾನಗೊಳಿಸ್ತಕ್ಕಂಥ ಮಾತೇನು ತಾವು ಹೇಳ್ತಾ ಇದ್ದೀರಿ. ನಿರ್ಣಯದ ಬಗ್ಗೆ ನಾನು ತೀವ್ರವಾಗಿ ನಿಮ್ಮ ಮಾತನ್ನ ತಳ್ಳಿ ಹಾಕ್ತೀನಿ ಹಾಗೂ ನನ್ನದೇ ಆಗಿರ್ತಕ್ಕಂಥ ರೀತಿಯೊಳಗೆ ಅದನ್ನು ಖಂಡನೆ ಮಾಡ್ತೀನಿ. ಈ ಪ್ರೊಸೀಜರ್ ಲೆಕ್ಕಕ್ಕೆ ಬಂದರೆ ಪ್ರೊಸೀಜರ್ ಲೆಕ್ಕಕ್ಕೆ ಬಂದ್ರೆ ನಮ್ಮ ಸರ್ಕಾರ ಯಾವುದೇ ಸ್ಟೇಟ್ಮೆಂಟ್ ಮಾಡಲಿ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ರೆಸಲ್ಯೂಷನ್ ತರಲಿ, ಅದನ್ನ ನಿಮ್ಮ ಪರವಾನಗಿ ತಗೊಂಡು ನಾವು ಮಾಡಬೇಕಾಗಿಲ್ಲ. ಕೇಂದ್ರ ಸರ್ಕಾರ ಇರಲಿ, ಯಾರದೇ ಇರಲಿ, ಯಾರ ಬಗ್ಗೆ ನಾವು ನಮ್ಮ ಅಸಮಾಧಾನ ಹೇಳಬೇಕಾದ್ರೆ, ಕನ್ನಡ ನಾಡಿನ ಧ್ವನಿ ಹತ್ತಬೇಕಾದ್ರೆ ನಿಮ್ಮ ಪರವಾನಗಿ ನಮಗ್ ಬೇಕಾಗಿಲ್ಲ, ನಿಮ್ಮ ಪರವಾನಗಿ ನಮಗ್ ಬೇಕಾಗಿಲ್ಲ. ಕಾಯ್ದೆ ಕಾನೂನು ನಿಯಮದ ಪ್ರಕಾರ ನಾವು ಆ ನಿರ್ಣಯ ತಂದಿದ್ದೇವೆ, ಆ ನಿರ್ಣಯ ಮಂಡನೆ ಮಾಡಿದ್ದೇವೆ, ನಿರ್ಣಯವನ್ನು ಅಂಗೀಕಾರ ಮಾಡಿದ್ದೇವೆ. ಇದು ಕರ್ನಾಟಕದ ಧ್ವನಿ. ಇದು ಏನು ನಿರ್ಣಯ ಪಾಸ್ ಆಗಿದೆ, ಆ ನಿರ್ಣಯ ಕರ್ನಾಟಕದ ಧ್ವನಿ. ಇದು ಕೇವಲ ಸದನದ ಧ್ವನಿ ಅಲ್ಲ, ಕರ್ನಾಟಕದ ಧ್ವನಿ ಇದು. ಆದ್ರಿಂದ ಆ ನಿರ್ಣಯವನ್ನ ನೀವು ಒಪ್ಪಬೇಕು, ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಕರ್ನಾಟಕ ಬೇಕೋ ನಿಮಗೆ ರಾಜಕೀಯ ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಕರ್ನಾಟಕಕ್ಕೆ ನ್ಯಾಯ ಕೊಡಿಸ್ಬೇಕು, ಏನು ರಾಜಕೀಯ ಮಾಡಬೇಕು ಅನ್ನೋದನ್ನ ನೀವು ನಿರ್ಣಯಿಸಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಗೆ ಅವರು ಮಣ್ಣೆ ಮಾಡಕ್ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಅನುಮೋದನೆ ತಗೊಳಕ್ಕೂ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅಧ್ಯಕ್ಷರೇ,
ಅವ್ರು ಹೇಳಿದ್ರು ನಾವು ಚರ್ಚೆ ಮಾಡಿ ನಮ್ಗೇನೇನು ಅನ್ಯಾಯ ಆಗಿದೆ ಅದನ್ನ ಹೇಳ್ಬೇಕು ಅಂತ. ಗ್ರಾಮ ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿಯಲ್ಲಿ ಹೇಳ್ಬೋದು, ಜಿಲ್ಲಾ ಪಂಚಾಯತಿ ಇದೆ, ವಿಧಾನಸಭೆ ಇದೆ, ಲೋಕಸಭೆ ಇದೆ. ನೀವು ಲೋಕಸಭೆಯಲ್ಲಿ ಮಾತಾಡ್ಬೋದಾಯ್ತಲ್ಲ. ನಿಮ್ ಎಲ್ಲ ಎಂಪಿಗಳು ಏನ್ ಮಾಡ್ತಾ ಇದಾರೆ ಅಲ್ಲಿ? ಏನ್ ಕಳೆಕಾಯಿ ತಿಂತಾರೆ ಎಂಪಿಗಳೆಲ್ಲ?
27 ಜನ ಎಂಪಿಗಳು ನಿಮ್ಮವರೇ ಇದ್ದಾರೆ.
ಎಂಪಿಗಳು ಹೋಗಿ ಅಲ್ಲಿ ಮಾತಾಡ್ಬೋದಾಯ್ತಲ್ಲ.
ಬರೀ ಓಳು ಓಳು ಬಿಡ್ತಾರೆ.
ಏನ್ ಕಿರೋದು ಲೋಕಸಭೆ? ಏನ್ ಕಿರೋದಾಗಾರೆ ಲೋಕಸಭೆ ಏನ್ ಕಿರ್ಬೇಕು?
ಸಂಸದರು 27, ಬರೀ ಓಳು. ಕರ್ನಾಟಕಕ್ಕೆ ಗೋಳು.
ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದು, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೋದು.
ಅವರು 27 ಜನ ಎಂಪಿಗಳು
ಅದೇ ನೀವು ಚರ್ಚೆ ಮಾಡಿ
ಅಲ್ಲಿ ಚರ್ಚೆ ಮಾಡ್ಲಿಲ್ಲ, ಅವಕಾಶ ಕೊಟ್ಟಾಗೆ.
ಹೋಗಿ ಮಾತಾಡಕ್ ಅವರಿಗೆ ಬಾಯಿಲ್ಲ.
ಇಲ್ಲ, ಕರ್ನಾಟಕದ ಎಂಪಿಗಳು ಚರ್ಚೆ ಮಾಡ್ಲಿಲ್ಲ ಅಂತ ಹೇಳ್ತಾರೆ ಇವರು.
ಕರ್ನಾಟಕಕ್ಕೆ ಅವರಿಂದಾನೇ ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯದ
ಲೋಕಸಭೆ ಒಂದಿನ
ಕರ್ನಾಟಕದ
ವಿರುದ್ಧ ನಾವು ಮಾಡ್ತಾ ಇದ್ದೇವೆ.
ನಡ್ಸಕ್ಕೂ ಬಿಡ್ಲಿಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ.
ಲೋಕಸಭೆಯಲ್ಲಿ ಕರ್ನಾಟಕದ ಎಂಪಿಗಳು ಯಾರು ಕೂಡ ಚರ್ಚೆ ಮಾಡ್ಲಿಲ್ಲ ಅಂತ ಹೇಳುದು.
ಸಂಸದರು ಮಾತಾಡಿದ್ದಿದ್ರೆ ನಾವ್ ಯಾಕೆ ಇಲ್ಲಿ ರೆಸಲ್ಯೂಷನ್ ಮಾಡ್ಬೇಕಾಗಿತ್ತು?
ಅದು ದಮ್ಮ ಹೇಳ್ತಾರಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ, ದಮ್ಮಿಲ್ಲ ಇವ್ರಿಗೆ.
ಅವರು ಬರೀ ಎಫೆಕ್ಟ್, ಬರೀ ಎಫೆಕ್ಟ್ಗಳು.
ಇಲ್ಲಿ ಬಂದ್ಬಿಟ್ಟು ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಬಾಯಿ ಮುಚ್ಕೊಂಡಿದ್ದಾರೆ,
ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅವರಿಂದ.
ಬಾಯಿ ಮುಚ್ಕೊಂಡಿದ್ದಾರೆ.
ಪಾರ್ಲಿಮೆಂಟ್ಗೆ ಕಳಿಸಿದ್ದು ಕರ್ನಾಟಕದ ಪರವಾಗಿ ಮಾತನಾಡಿ ಅಂತ ಪಾರ್ಲಿಮೆಂಟ್ಗೆ ಕಳಿಸಿದ್ರೆ ಅವರು ಬರೀ ಜಿ ಹುಜೂರ್ ಜಿ ಹುಜೂರ್ ಆಗಿದ್ದಾರೆ.
ಎಲ್ಲಿ ಮಾತಾಡ್ಬಾರ್ದು ಅಲ್ಲಿ ಮಾತಾಡ್ತಾರೆ ಇವರು.
ಆ ಸಂಸದರಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ಅವನ್ ಬಿಡಲ್ಲ ಮಾತಾಡ.
ಅಲ್ಲ, ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ.
ಇವತ್ತು ರೈತರಿಗೆ ಗುಂಡಿಕ್ಕಿ ಕೊಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ. ರೈತರು MSP ಗೆ ಕಾನೂನು ಮಾಡಿ ಅಂತ ಕೇಳಿದ್ರೆ ಬೀದಿಯಲ್ಲಿ ರೈತರನ್ನ ನಿಲ್ಲಿಸಿ ಗುಂಡಿಕ್ಕುತ್ತಾ ಇದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ, ಕೇಂದ್ರ ಮತ್ತು ರಾಜ್ಯದ ವಿಚಾರದಲ್ಲಿ ಸಂಘರ್ಷ ಇರುವಂತಹದ್ದು ಅಲ್ಲ.
ರೈತರಿಗೆ MSP ಕಾನೂನು ಮಾಡಿಕೊಡಬೇಕು ಅನ್ನೋದು ನಮ್ಮ ರಾಜ್ಯದ ರೈತರ ಪರವಾಗಿ ನಾವು
ಮಾನ್ಯ ಸಭಾಧ್ಯಕ್ಷರೇ, ಸ್ವಲ್ಪ ಮಾತಾಡಕ್ ಬಿಡಕ್ ಹೇಳಿ.
ಯಾರು ಒಬ್ಬರು ಮಾತಾಡಿ.
ಬಿಟ್ಟಿರ್ತಕ್ಕಂತ ಬೇಡಿಕೆ.
ಬೈರೇಗೌಡ್ರೆ,
ಬೊಮ್ಮಾಯಿಯವರನ್ನ ಮಾತಾಡ್ತಾರಂತೆ.
ಇವರು ಆಯ್ತು ಪ್ರೊಸೀಜರ್ ಮಾತಾಡ್ತಾರೆ, ಗೋಹತ್ಯೆ ಕಾನೂನು ಅದು ಇದು ಎಲ್ಲ ಮಾಡೋವಾಗ ಯಾವ ಪ್ರೊಸೀಜರ್ ಇವರು ಪಾಲನೆ ಮಾಡಿದ್ರು?
ಅಲ್ಲ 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 ಮಾನ್ಯ ಸಭಾಧ್ಯಕ್ಷರೇ,
ಆವತ್ತು ಎಲ್ಲ ಬಿಲ್ಲನ್ನೇ ಕೊಡದೆ ಪಾಸ್ ಮಾಡ್ಲಿಲ್ವಾ ಇವರು?
ಈಗ ಏನೇನೋ ಬೇರೆ ಬೇರೆ ವಿಷಯ ಮಾತಾಡಿದ್ರಿ ಹಂಗೆ.
ಇವತ್ತು ಬಂದ್ಬಿಟ್ಟು ನಮಗೆ ಪ್ರೊಸೀಜರ್ ಹೇಳ್ಕೊಡಕ್ ಬರ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಹೇಳ್ತೇನೆ ಕೇಳಿ
2 ನಿಮಿಷ ಮಾತಾಡಿ ಬಿಡ್ಲಿ,
ಇವ್ರ ಸರ್ಕಾರ ಇದ್ದಾಗ ಯಾವ್ದ್ಯಾವ್ದೋ ವಿಷಯಗಳು
ನೋಡಿ. ಕೇಂದ್ರ ಮತ್ತು ರಾಜ್ಯದ
2 ನಿಮಿಷ.
ಏತ ಯಾರಿಗೂ ಗಮನಕ್ಕೆ ಬರ್ದೆ ತಗೊಂಡ್ ಬಂದು ಇವ್ರದ್ದು ಮೆಜಾರಿಟಿ ಇತ್ತು ಅಂತ ಆವಾಗ ಮಾಡಿದಾಗ ಆವಾಗ ಇವ್ರಿಗೆ ಪ್ರೊಸೀಜರ್ ಜ್ಞಾಪಕ ಇರ್ಲಿಲ್ವಾ?
ಸಂಘರ್ಷ ಹೊಸದೇನಲ್ಲ ಮಾನ್ಯ ಸಭಾಧ್ಯಕ್ಷರೇ. ಈ ದೇಶದಲ್ಲಿ 75 ವರ್ಷ ಆಡಳಿತ ಮಾಡಿದರು.
ಪ್ರೊಸೀಜರ್ ಆವಾಗ ಕಣ್ಣಿಗೆ ಕಾಣ್ಲಿಲ್ವಾ ಇವ್ರಿಗೆ?
ಈ ದೇಶದಲ್ಲಿ
ಬೊಮ್ಮಾಯಿಯವ್ರ
ಆವತ್ತು ಪ್ರಜ್ಞೆ ಇರ್ಲಿಲ್ವಾ?
75 ವರ್ಷ ಸ್ವತಂತ್ರ ಬಂದಾದ್ರೂ ಕೂಡ 55 ವರ್ಷ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿದೆ.
ಇವತ್ತೇನ್ ನೀತಿ ಉಪದೇಶ ಮಾಡೋದು? ಇವತ್ತೇನ್ರಿ ನೀತಿ ಉಪದೇಶ ಮಾಡೋದು? ನೀವು ಮಾಡೋವಾಗ ನೀವೇ ತೋರ್ಸ್ಕೊಟ್ಟಿದ್ದೀರಾ ದಾರಿ, ನೀವೇ ದಾರಿ ತೋರ್ಸ್ಕೊಟ್ಟಿದ್ದೀರಾ.
ಡೆವಲ್ಯೂಷನ್ ಆಫ್ ಫಂಡ್ ಕೇವಲ 20% ಇಟ್ಟಿದ್ರು. ಸುಮಾರು 30 ವರ್ಷ.
ಇಲ್ಲಪ್ಪ,
ಇವ್ರು ನಿಮಗೊಬ್ಬರಿಗೆ ನೀತಿ ಪಾಠ ಮಾಡೋದು ಬರೋದು.
ಒಂದ್ ನಿಮಿಷ,
ಪ್ರಜ್ಞೆ ಇಟ್ಕೊಂಡು ನೀತಿ ಪಾಠ ಮಾಡಿ.
ಬೈರೇಗೌಡ್ರೆ, ಬೊಮ್ಮಾಯಿಯವರನ್ನ ಹೇಳ್ತಾರಂತೆ.
ಮಾಡೋದೊಂದು ಮಾತಾಡೋದು ಇನ್ನೊಂದು ಮಾಡ್ಬೇಡಿ.
ಧಿಕ್ಕಾರ ಕೂಗಿ.
ಬೈರೇಗೌಡ ಬೊಮ್ಮಾಯಿಯವರನ್ನ ಹೇಳ್ತಾರಂತೆ, ಮಾತಾಡಿ.
ಮಾನ್ಯ ಅಲ್ಲ, ಒಂದ್ ನಿಮಿಷ. ಕೇಂದ್ರ ಮತ್ತು ರಾಜ್ಯದ ವಿಚಾರದಲ್ಲಿ ಅದರ ಸಂಬಂಧಗಳ ಬಗ್ಗೆ, ಅಧಿಕಾರದ ಬಗ್ಗೆ, ತೆರಿಗೆ ಹಂಚಿಕೆ ಬಗ್ಗೆ ಸ್ವತಂತ್ರ ಬಂದಾಗಿಂದಲೂ ಕೂಡ ಚರ್ಚೆಯಲ್ಲಿದೆ. ಇದೇನು ಮೊದಲನೇ ಸತಿ ಅಲ್ಲ. ಇವತ್ತು 75 ವರ್ಷ ಆಡಳಿತದಲ್ಲಿ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ ನೇತೃತ್ವದ ಬೆಂಬಲಿತ ಸರ್ಕಾರಗಳು 55 ವರ್ಷ ಕೇಂದ್ರದಲ್ಲಿ ಆಡಳಿತ ಮಾಡಿದೆ. ಸ್ವತಂತ್ರ ಬಂದು ಬಹಳ ವರ್ಷ ಡೆವಲ್ಯೂಷನ್ ಆಫ್ ಫಂಡ್ ಕೇವಲ 20% ಇಟ್ಟಿದ್ರು. ಅದನ್ನು 30% ಮಾಡೋದಕ್ಕೆ 3 ದಶಕಗಳ ಕಾಲ ಎಲ್ಲ ರಾಜ್ಯಗಳು ಹೋರಾಟ ಮಾಡಬೇಕಾಯ್ತು. 20 ಇದ್ದಿದ್ದು 30, 30ರಿಂದ 40 ಆಗ್ಬೇಕನ್ನುವಂಥ ಬೇಡಿಕೆ UPA ಸರ್ಕಾರದಲ್ಲಿ ಸತತವಾಗಿ 10 ವರ್ಷ. ಸರ್, ಇದು ಮಾತಾಡಕ್ ಬಿಡಿ ನೋಡಿ.
ಇದೆ ನಿರ್ಣಯದ
30ರಿಂದ 40 ಮಾಡೋದಕ್ಕೆ ಸತತವಾಗಿ
ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೂ ಮಾತಾಡ್ಲಿಕ್ಕೆ ಇದೆ.
ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ನೋಡಿ ನಾವು ಹೇಳಕ್.